ನಿಮ್ಮ ಯಶಸ್ಸಿಗೆ ಯಾರು ಉರ್ಕೋತ್ತಾರೆ ಎಂದು ಗುರುತಿಸುವುದು ಹೇಗೆ? ಕೆಲವೊಮ್ಮೆ ಜನರು ನಮ್ಮ ಮುಂದೆ ಒಳ್ಳೆಯವರಂತೆ ನಟಿಸ್ತಾರೆ, ಆದರೆ ಒಳಗೊಳಗೆ ಅವರ ಉದ್ದೇಶ ಬೇರೆಯೇ ಇರುತ್ತದೆ. ನಿಮ್ಮ ಯಶಸ್ಸನ್ನು ಕಂಡು ಸಂತೋಷಪಡುವವರು ಯಾರು, ಯಾರು ಕೇವಲ ಕೃತಕವಾಗಿ ಮುಗುಳ್ನಕ್ತಾರೆ ಎಂದು ತಿಳಿಯಲು 7 ಸಂಕೇತಗಳನ್ನು ಇಂದು ತಿಳಿಸ್ತೇನೆ. ಮುಂದುವರಿಯುವ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಹೊಸ ವಿಡಿಯೋಗಳ ಸೂಚನೆ ನಿಮಗೆ ತಕ್ಷಣ ತಲುಪ್ತದೆ. ಕಮೆಂಟ್ನಲ್ಲಿ ಜೈ ಶ್ರೀರಾಮ ಎಂದು ಬರೆಯಿರಿ ಮತ್ತು ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಸಿದ್ಧವಾಗಿದ್ದೀರಾ? ಬನ್ನಿ ಶುರು ಮಾಡೋಣ. ಸಂಕೇತ 1: ನಿಮ್ಮ ಯಶಸ್ಸನ್ನು ಕಡಿಮೆ ಮಾಡಿ ತೋರಿಸುವವರು. ನೀವು ಶ್ರಮಪಟ್ಟು ಏನಾದರೂ ಸಾಧಿಸಿದಾಗ ಕೆಲವರು ಅದರಲ್ಲಿ ಏನು ದೊಡ್ಡದಾಗಿದೆ ಎಂದು ಹೇಳ್ತಾರೆ. ನಿಮ್ಮ ಯಶಸ್ಸನ್ನು ಅದೃಷ್ಟ ಎಂದು ಕರೆದು ನಿನಗೆ ಕೇವಲ ಸಮಯ ಚೆನ್ನಾಗಿ ಓಡುತ್ತಿದೆ ಎಂದು ಕಾಮೆಂಟ್ ಮಾಡ್ತಾರೆ. ಇಂತಹ ಜನರು ನಿಮ್ಮ ಮುಂದೆ ಮುಗುಳ್ನಕ್ಕರು ಬೆನ್ನಿನ ಹಿಂದೆ ಇದರಲ್ಲಿ ಏನು ವಿಶೇಷವಿಲ್ಲ ಎಂದು ಮಾತನಾಡ್ತಾರೆ. ಇವರನ್ನು ಗಮನಿಸಿ, ಏಕೆಂದ್ರೆ ಇವರು ನಿಮ್ಮ ಸಾಧನೆಯನ್ನು ಎಂದಿಗೂ ಪೂರ್ಣವಾಗಿ ಒಪ್ಪಿಕೊಳ್ಳುವುದಿಲ್ಲ. ಸಂಕೇತ 2: ನಿಮ್ಮ ಗೈರು ಹಾಜರಿಯಲ್ಲಿ ಬೇರೆ ರೀತಿಯಲ್ಲಿ ವರ್ತಿಸುವವರು. ಕೆಲವರು ನಿಮ್ಮ ಎದುರಿಗೆ ಒಳ್ಳೆಯವರಂತೆ ನಟಿಸ್ತಾರೆ, ಆದರೆ ನೀವು ದೂರ ಹೋದ ಕೂಡಲೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ. ಇಂತಹ ಜನರಿಗೆ ನಿಮ್ಮ ಯಶಸ್ಸನ್ನು ಸಹಿಸಲಾಗದು. ನಿಜವಾದ ಸ್ನೇಹಿತರು ನಿಮ್ಮ ಗೈರು ಹಾಜರಿಯಲ್ಲೂ ನಿಮಗಾಗಿ ನಿಲ್ಲುತ್ತಾರೆ. ಒಂದು ವೇಳೆ ಯಾರಾದರೂ ಬೆನ್ನಿನ ಹಿಂದೆ ನಿಮ್ಮನ್ನು ಟೀಕಿಸುತ್ತಿದ್ದರೆ ಅವರಿಂದ ಎಚ್ಚರಿಕೆಯಿಂದ ದೂರವಿರಿ. ಸಂಕೇತ 3: ನಿಮ್ಮ ಸಂತೋಷದಲ್ಲಿ ಭಾಗಿಯಾಗದವರು. ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಗತಿಯಾದಾಗ ಕೆಲವರು ಕೇವಲ ಔಪಚಾರಿಕವಾಗಿ ಚೆನ್ನಾಗಿದೆ ಎಂದು ಹೇಳಿ ಯಾವುದೇ ಉತ್ಸಾಹ ತೋರದೆ ತಕ್ಷಣ ವಿಷಯ ಬದಲಾಯಿಸ್ತಾರೆ. ಇದು ಅವರಿಗೆ ನಿಮ್ಮ ಯಶಸ್ಸು ಸಹಿಸಲಾಗದಿರುವ ಸಂಕೇತ. ನಿಜವಾದ ಬೆಂಬಲಿಗರು ನಿಮ್ಮ ಸಂತೋಷದಲ್ಲಿ ತಮ್ಮ ಸಂತೋಷವನ್ನು ಕಾಣುತ್ತಾರೆ. ಇಂತಹ ಜನರನ್ನು ಗುರುತಿಸಿ, ಏಕೆಂದರೆ ಅವರು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸಬಹುದು. ಸಂಕೇತ 4: ನಿಮ್ಮ ತಪ್ಪುಗಳಿಗೆ ಗೇಲಿ ಮಾಡುವವರು, ಆದರೆ ಯಶಸ್ಸಿಗೆ ಮೌನವಾಗಿರುವವರು. ನೀವು ಸಣ್ಣ ತಪ್ಪು ಮಾಡಿದರೆ ಇಂತಹ ಜನರು ತಕ್ಷಣ ಅದನ್ನು ಗೇಲಿ ಮಾಡ್ತಾರೆ ಅಥವಾ ದೊಡ್ಡದಾಗಿ ತೋರಿಸ್ತಾರೆ. ಆದರೆ ನೀವು ದೊಡ್ಡ ಸಾಧನೆ ಮಾಡಿದಾಗ ಅವರು ಶಾಂತರಾಗಿರುತ್ತಾರೆ, ಇಲ್ಲವೇ ಯಾವುದೇ ಪ್ರತಿಕ್ರಿಯೆ ತೋರಿಸುವುದಿಲ್ಲ. ಇವರು ನಿಮ್ಮ ವೈಫಲ್ಯದಲ್ಲಿ ಸಂತೋಷ ಕಾಣುವವರು. ಇಂತಹ ಜನರಿಂದ ಎಚ್ಚರಿಕೆಯಿಂದ ಇರಿ, ಏಕೆಂದರೆ ಅವರು ನಿಮ್ಮ ಯಶಸ್ಸಿಗೆ ಎಂದಿಗೂ ಮೆಚ್ಚುಗೆ ನೀಡುವುದಿಲ್ಲ. ಸಂಕೇತ 5: ನಿಮ್ಮನ್ನು ಅನುಕರಿಸಲು ಪ್ರಯತ್ನಿಸುವವರು, ಆದರೆ ಒಪ್ಪಿಕೊಳ್ಳದವರು. ಕೆಲವರು ಮೊದಲಿಗೆ ನಿಮ್ಮ ಪ್ರತಿಯೊಂದು ಕೆಲಸವನ್ನು ಟೀಕಿಸ್ತಾರೆ, ಆದರೆ ನಿಮ್ಮ ಯಶಸ್ಸನ್ನು ಕಂಡ ನಂತರ ಅವರೇ ಅದೇ ಕೆಲಸವನ್ನು ಮಾಡಲು ಆರಂಭಿಸ್ತಾರೆ, ಆದರೆ ತಾವು ನಿಮ್ಮನ್ನು ಅನುಕರಿಸುತ್ತಿದ್ದೇವೆ ಎಂದು ಒಪ್ಪಿಕೊಳ್ಳುವುದಿಲ್ಲ. ಇಂತಹ ಜನರು ಒಡಗುವಿಕೆಯಿಂದ ನಿಮ್ಮನ್ನು ಟೀಕಿಸಿದರೂ ನಿಮ್ಮ ಯಶಸ್ಸಿನಿಂದ ಪ್ರೇರಿತರಾಗಿ ನಿಮ್ಮನ್ನು ಅನುಕರಿಸಲು ಪ್ರಯತ್ನಿಸ್ತಾರೆ. ಸಂಕೇತ 6: ನಿಮ್ಮ ತಪ್ಪುಗಳನ್ನು ದೊಡ್ಡದಾಗಿ ತೋರಿಸುವವರು. ನೀವು ಸಣ್ಣ ತಪ್ಪು ಮಾಡಿದ್ರೆ ಇವರು ತಕ್ಷಣ ಅದನ್ನು ಗೇಲಿ ಮಾಡ್ತಾರೆ ಅಥವಾ ದೊಡ್ಡದಾಗಿ ತೋರಿಸ್ತಾರೆ. ಆದರೆ ನೀವು ದೊಡ್ಡ ಸಾಧನೆ ಮಾಡಿದಾಗ ಅದನ್ನು ಸಾಮಾನ್ಯ ಎಂದು ಕಡಿಮೆ ಮಾಡಿ ತೋರಿಸ್ತಾರೆ. ಇಂತಹ ಜನರು ನಿಮ್ಮನ್ನು ಕೆಳಗಿಳಿಸಲು ಯಾವುದೇ ಅವಕಾಶವನ್ನು ಬಿಡುವುದಿಲ್ಲ. ಇವರಿಂದ ಎಚ್ಚರಿಕೆಯಿಂದ ಇರಿ. ಸಂಕೇತ 7: ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸಲು ಪ್ರಯತ್ನಿಸುವವರು.
ನೀವು ಹೊಸ ಕೆಲಸವನ್ನು ಆರಂಭಿಸಲು ಹೊರಟಾಗ ಇಂತಹ ಜನರು ನಿನಗೆ ಇದು ಆಗದು, ನಿನಗೆ ಇದು ಸಾಧ್ಯವಿಲ್ಲ ಎಂದು ಹೇಳ್ತಾರೆ. ಆದರೆ ವಾಸ್ತವಕ್ಕೆ ಅವರು ಭಯಪಡ್ತಾರೆ, ನೀವು ಅವರಿಗಿಂತ ಮುಂದೆ ಹೋಗಬಹುದು ಎಂಬ ಭಯ. ಇಂತಹ ಜನರ ಮಾತಿಗೆ ಕಿವಿಗೊಡದೆ ನಿಮ್ಮ ಗುರಿಯತ್ತ ಮುಂದುವರಿಯಿರಿ. ಒಂದು ಜಾಣ್ಮೆಯ ಮಾತು, ಯಾರಾದರೂ ನಿನ್ನನ್ನು ತಡೆಯಲು ಪ್ರಯತ್ನಿಸುತ್ತಿದ್ದರೆ ನೀನು ಸರಿಯಾದ ದಾರಿಯಲ್ಲಿದ್ದೀಯಾ ಎಂದು ತಿಳಿ. ಘಾಟಿಯ ಜನರನ್ನು ಗುರುತಿಸುವ 5 ಸಂಕೇತಗಳು. ಈ ಜಗತ್ನಲ್ಲಿ ಎರಡು ತರಹದ ಜನರಿದ್ದಾರೆ. ಒಂದು ತರಹದವರು ಸತ್ಯವಂತ, ಪ್ರಾಮಾಣಿಕ ಮತ್ತು ಒಳ್ಳೆಯ ಮನಸ್ಸಿನವರು. ಇನ್ನೊಂದು ತರಹದವರು ಮೋಸ, ಒಡಗುವಿಕೆ ಮತ್ತು ಕೆಟ್ಟ ಗುಣಗಳಿಂದ ಕೂಡಿದ್ದವರು. ಇಂತಹ ಘಾಟಿಯ ಜನರು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತುಂಬಬಹುದು. ಇವರನ್ನು ಗುರುತಿಸಲು 5 ಸಂಕೇತಗಳು ಇಲ್ಲಿವೆ. ಮುಂದೆ ಒಂದು, ಬೆನ್ನಿನ ಹಿಂದೆ ಒಂದು. ಈ ಜನರು ನಿಮ್ಮ ಎದುರಿಗೆ ಹೊಗಳುತ್ತಾರೆ, ಆದರೆ ನೀವು ದೂರವಾದ ಕೂಡಲೇ ಕೆಟ್ಟದಾಗಿ ಮಾತನಾಡುತ್ತಾರೆ. ಇವರು ಭರವಸೆಗೆ ಯೋಗ್ಯರಲ್ಲ. ಇತರರ ಯಶಸ್ಸಿಗೆ ಹೊಡಗುವಿಕೆ. ನಿಮ್ಮ ಯಶಸ್ಸನ್ನು ಕಂಡು ಇವರಿಗೆ ಸಂಕಟವಾಗುತ್ತದೆ. ಖುಲಾಸಾಗಿ ಮೆಚ್ಚುಗೆ ನೀಡುವ ಬದಲು ಒಡಗುವಿಕೆಯಿಂದ ತಾನೇ ಮಾಡುತ್ತಾರೆ. ಅಗತ್ಯವಿರುವಾಗ ಮಾತ್ರ ಸ್ನೇಹ ತೋರಿಸುವವರು. ಇವರು ತಮಗೆ ಏನಾದರೂ ಕೆಲಸವಿದ್ದಾಗ ಮಾತ್ರ ನಿಮ್ಮ ಬಳಿಗೆ ಬರುತ್ತಾರೆ. ನೀವು ಇವರಿಗೆ ಉಪಯುಕ್ತವಾದವರೆಗೆ ಸ್ನೇಹಿತರಂತೆ ಇರುತ್ತಾರೆ, ಆದರೆ ಲಾಭವಿಲ್ಲದಿದ್ದಾಗ ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ. ಸುಳ್ಳು ಹೇಳುವುದು ಮತ್ತು ಸಾಕ್ಷಿಗಳನ್ನು ಕೊಡುವುದು. ಇವರಿಗೆ ಸುಳ್ಳು ಹೇಳುವುದು ಮತ್ತು ತಮ್ಮ ತಪ್ಪುಗಳಿಗೆ ಸಾಕ್ಷಿಗಳನ್ನು ಕೊಡುವುದು ಸಾಮಾನ್ಯ. ಒಬ್ಬ ವ್ಯಕ್ತಿಯ ಮೇಲೆ ಪದೇ ಪದೇ ಭರವಸೆಯಿಟ್ಟು ಅವನು ಸುಳ್ಳುಗಾರನೆಂದು ತೋರಿದರೆ ಜಾಗರೂಕರಾಗಿರಿ. ಇತರರನ್ನು ಕೆಳಗಿಳಿಸಲು ಪ್ರಯತ್ನಿಸುವವರು. ಇವರು ತಮ್ಮ ಯಶಸ್ಸಿಗಿಂತ ಇತರರನ್ನು ಕೆಳಗಿಳಿಸಲು ಹೆಚ್ಚು ಗಮನ ಕೊಡುತ್ತಾರೆ. ತಮ್ಮ ಸಾಮರ್ಥ್ಯದಿಂದ ಯಶಸ್ವಿಯಾಗಲಾಗದವರು ಇತರರ ಯಶಸ್ಸನ್ನು ನಾಶಮಾಡಲು ಪ್ರಯತ್ನಿಸುತ್ತಾರೆ. ಕೊನೆಯ ಮಾತು. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲಾ ರೀತಿಯ ಜನರಿದ್ದಾರೆ. ಕೆಲವರು ನಿಮ್ಮ ಯಶಸ್ಸಿಗೆ ಖುಷಿಪಡುತ್ತಾರೆ, ಆದರೆ ಕೆಲವರು ಒಡಗುವಿಕೆಯಿಂದ ಕೃತಕವಾಗಿ ನಗುತ್ತಾರೆ. ಈ ಸಂಕೇತಗಳನ್ನು ಗುರುತಿಸಿ ನಕಾರಾತ್ಮಕ ಜನರಿಂದ ದೂರವಿರಿ ಮತ್ತು ನಿಮ್ಮ ಗುರಿಗಳತ್ತ ಧೈರ್ಯವಾಗಿ ಮುಂದುವರಿಯಿರಿ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ದೊಡ್ಡ ಶಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ಕಮೆಂಟ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಿರಿ ಮತ್ತು ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತೆ ಭೇಟಿಯಾಗೋಣ. ತನಕ ನಮಸ್ಕಾರ.